ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಸಿಎಂ BS Yediyurappa ಕುಟುಂಬದ ವಿರುದ್ಧ ಸಮರ ಸಾರಿ ಶಿವಮೊಗ್ಗದಲ್ಲಿ ಪಕ್ಷೇತರರಾಗಿ ಸ್ಪರ್ಧಿಸಿದ್ದ Eshwarappa ಇದೀಗ ಇನ್ನೋರ್ವ ಬಂಡಾಯ ಅಭ್ಯರ್ಥಿಗೆ ತಮ್ಮ ಬೆಂಬಲವನ್ನು ಘೋಷಿಸಿದ್ದಾರೆ. ತಮ್ಮಂತೆ BJPಯಲ್ಲಿ ಎರಡು ಬಾರಿ ಟಿಕೆಟ್ ವಂಚಿತರಾದ ಕೆ Raghupati Bhat ಪರ ಅನುಕಂಪ ತೋರಿಸಿರುವಂತಹ ಅವರು ವಿಧಾನ ಪರಿಷತ್ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಅವರನ್ನ ಬೆಂಬಲಿಸೋದಾಗಿ ಹೇಳಿದ್ದಾರೆ. ಇದೀಗ ಪರಿಷತ್ ಚುನಾವಣೆಯಲ್ಲೂ BJPಗೆ ಬಂಡಾಯದ ಬಿಸಿ ತಟ್ಟಿದೆ. BJP ಕರಾವಳಿ ನಾಯಕರನ್ನ ಕಡೆಗಣಿಸ್ತಾ ಇದ್ದಾರೆ. ಹೀಗಾಗಿ ತಾವು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇರೋದಾಗಿ ತಿಳಿಸಿದ್ರು. ಇದೀಗ ರಾಜ್ಯದಲ್ಲಿ ಬಂಡಾಯ ಎದ್ದಿರುವಂತಹ Eshwarappa ಜೊತೆಗೆ ಕೈ ಜೋಡಿಸಿದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಶಿವಮೊಗ್ಗ ಇರೋದ್ರಿಂದ ರಘುಪತಿ ಭಟ್ಗೆ ಬೆಂಬಲ ನೀಡೋದಾಗಿ Eshwarappa ತಿಳಿಸಿದ್ದಾರೆ. ಶಿವಮೊಗ್ಗದ Eshwarappa ನಿವಾಸದಲ್ಲಿ ಸಭೆ ನಡೆಸಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದಂತಹ ರಘುಪತಿ, ಶಿವಮೊಗ್ಗಕ್ಕೆ ಭೇಟಿ ನೀಡಿದ ಮೇಲೆ ನನಗೆ ಧೈರ್ಯ ಬರ್ತಾ ಇದೆ, ಆತ್ಮವಿಶ್ವಾಸ ಹೆಚ್ಚಾಗಿದ್ದು ಗೆದ್ದೇ ಗೆಲ್ತೇನೆ ಎಂಬ ವಿಶ್ವಾಸ ಹೆಚ್ಚಾಗಿದೆ. ಆದರೆ ಲೋಕಸಭಾ ಚುನಾವಣೆಯ ವೇಳೆ ನಾನು Eshwarappa ಗೆ ಸಹಾಯವನ್ನ ಮಾಡಲಿಲ್ಲ ಅಂತ ಬೇಸರವಾಗ್ತಾ ಇದೆ. Eshwarappa ಜೊತೆಗೆ ನಿಂತಿರೋದ್ರಿಂದ ನನಗೆ ದೊಡ್ಡ ಶಕ್ತಿ ಬಂದಿದೆ ಅಂತ ಹೇಳಿದ್ರು. ಇನ್ನು ಹೈಕಮಾಂಡ್ಗೆ ಸಂದೇಶ ನೀಡಲು ಸ್ಪರ್ಧೆ ಹೌದು, BJPಯಲ್ಲಿ ಆಗ್ತಾ ಇರುವಂತಹ ತಪ್ಪು ನಿರ್ಧಾರಗಳ ಬಗ್ಗೆ ಕೇಂದ್ರಕ್ಕೆ ಸಂದೇಶ ನೀಡುವ ಉದ್ದೇಶದಿಂದ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಲೋಕಸಭೆ ಅಭ್ಯರ್ಥಿಯಾಗಿ Eshwarappa ಸಂಚಲನ ಮೂಡಿಸಿದ್ರು. ನನ್ನ ಆತ್ಮಸಾಕ್ಷಿ ಏನ್ ಹೇಳ್ತಾ ಇದೆ ಅಂತಂದ್ರೆ, ಧನಂಜಯ ಸರ್ಜಿ BJP ನಾಯಕರ ಬೆಂಬಲಿತ ಅಭ್ಯರ್ಥಿ, ನಾನು ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಇಳಿತಾ ಇದ್ದೇನೆ. Congress ಪಾರ್ಟಿಯ ಪರಿಸ್ಥಿತಿ ಹಾಗೆ ಆಗಿದೆ. ಅಲ್ಲೂ ಕೂಡ ದಿನೇಶ್ ಎಂಬುವವರಿಗೆ ಅನ್ಯಾಯ ಆಗಿದೆ. ಎರಡು ಪಕ್ಷದಲ್ಲೂ ಕೂಡ ನಿಷ್ಠಾವಂತ ಕಾರ್ಯಕರ್ತರಿಗೆ ಸೂಕ್ತ ನ್ಯಾಯ ಸಿಗ್ತಾ ಇಲ್ಲ. ಈ ಚುನಾವಣೆಯಲ್ಲಿ ಮತದಾರರು ನನ್ನನ್ನು ಗೆಲ್ಲಿಸ್ತಾರೆ ಎಂಬ ವಿಶ್ವಾಸ ಇದೆ ಅಂತ ಹೇಳಿದ್ರು.
ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ರು ನನ್ನ ವಿರೋಧಿಗಳು ರಾಜಕೀಯ ಒಂದು ಷಡ್ಯಂತ್ರವನ್ನು ಮಾಡಿ ಚುನಾವಣೆಯಲ್ಲಿ ನೇರವಾಗಿ ಸ್ಪರ್ಧಿಸಿ ನನ್ನೆದುರು ಗೆಲ್ಲಿಕ್ಕಾಗುವುದಿಲ್ಲ ಅಂತ ಹೇಳುವಂಥ ಅರಿವನ್ನು ಪಡ್ಕೊಂಡು ನನಗೆ ಚುನಾವಣೆ ನಿಲ್ದಿದ್ದಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ.
ಇನ್ನು ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಗೆಲ್ಲಿಸ್ತಾರೆ ಎಂಬ ಭ್ರಮೆ. ನನಗೆ ಶಾಸಕನಾಗಿ ಕೆಲಸ ಮಾಡಲು ತುಂಬಾ ಸಂತೋಷ ಇತ್ತು. ನಾನು ಯಾವತ್ತೂ ಕೂಡ ಮಂತ್ರಿ ಸ್ಥಾನಕ್ಕೆ ಅಪೇಕ್ಷೆನ ಪಟ್ಟಿರಲಿಲ್ಲ. ಆದರೆ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಇಲ್ಲಿನ ಜನ ಗೆಲ್ಲಿಸ್ತಾರೆ ಅಂತ BJPಯವರು ಅಂದ್ಕೊಂಡಿದ್ದಾರೆ. ಆದರೆ ಈಗ ಜನ ಪಾಠವನ್ನ ಕಲಿಸ್ತಾರೆ. Eshwarappa ಬೆಂಬಲ ನನ್ನ ಶಕ್ತಿಯನ್ನು ಹೆಚ್ಚಿದೆ. ಅವರು ಬೆಂಬಲವನ್ನು ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಚುನಾವಣೆಯಲ್ಲಿ ಕೆಲಸ ಮಾಡಿದಂತಹ ಜನರನ್ನ ಜೀವನ ಪರ್ಯಂತ ನೆನಪಿನಲ್ಲಿ ಇಟ್ಕೊಳ್ತೇನೆ ಅಂತ ಹೇಳಿದ್ರು. ಇನ್ನು ಕೃಷ್ಣ ಕನಕದಾಸರ ಪ್ರತಿನಿಧಿಯಾಗಿ Raghupati Bhat. ಇನ್ನು K. S. Eshwarappa ಮಾತನಾಡಿ, Raghupati Bhat ವಿಧಾನ ಪರಿಷತ್ಗೆ ಹೋದ್ರೆ ನಾವು ಹೋದಷ್ಟೇ ಸಂತೋಷ.
ಜಾತಿ ಮೇಲೆ ಈಗ ರಾಜಕೀಯ ನಡೀತಾ ಇದೆ. ಕೃಷ್ಣ ಕನಕದಾಸರ ಪ್ರತಿನಿಧಿಯಾಗಿ ರಘುಪತಿ ಭಟ್ರು ಸ್ಪರ್ಧಿಸ್ತಾ ಇದ್ದಾರೆ. ಲಿಂಗಾಯತರು ರಘುಪತಿ ಭಟ್ರಿಗೆ ಮತವನ್ನ ನೀಡ್ತಾರೆ. ರಘುಪತಿ ಭಟ್ರಿಗೆ ಯಾವುದೇ ಜಾತಿ ಇಲ್ಲ. ಅಲ್ಲದೆ ಯಾವ ಜಾತಿ ಅಂತ ನೋಡದೆ ರಘುಪತಿ ಭಟ್ ಅವರಿಗೆ ಮತವನ್ನ ನೀಡಬೇಕಾಗಿದೆ. ಇನ್ನು ಕೇವಲ 10 ದಿನ ಅವಕಾಶ ಇದೆ. ನಮ್ಮ ಕಾರ್ಯಕರ್ತರು ಮತದಾರರನ್ನ ಹುಡುಕಿ ಕೆಲಸವನ್ನ ಮಾಡಬೇಕಾಗಿದೆ ಅಂತ ಕಾರ್ಯಕರ್ತರಿಗೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲಿ BJP ಶುದ್ಧೀಕರಣ ಆಗಬೇಕು. Raghupati Bhat ಅವರಿಗೆ ಇವತ್ತು ನೋಟಿಸ್ ಬರಬಹುದು. ನಾನೊಬ್ನೇ ಇದ್ದೆ, ಈಗ ಅವರು ಕೂಡ ನನ್ನ ಜೊತೆಗೆ ಸೇರ್ಕೊಂಡಿದ್ದಾರೆ. ನನ್ನ ಜೊತೆ ಸೇರಿದ್ದು ಸಂತಸವಾಗಿದೆ. ರಾಷ್ಟ್ರೀಯ ವಿಚಾರಕ್ಕಾಗಿ ಉಚ್ಚಾಟನೆಗೊಂಡಿದ್ದೇವೆ. ಕರ್ನಾಟಕದಲ್ಲಿ BJP ಶುದ್ಧೀಕರಣ ಆಗಬೇಕು. ಮಹಾತ್ಮರು ಕಟ್ಟಿದ BJPಗೆ ಈಗ ಕೆಲವೇ ವ್ಯಕ್ತಿ ಕೈಯಲ್ಲಿ ಸಿಲ್ಕೊಂಡಿದೆ. ಅಪ್ಪ ಮಕ್ಕಳೇ ತೀರ್ಮಾನವನ್ನ ಮಾಡುವ ವ್ಯವಸ್ಥೆ ಬಂದಿದೆ. ಭ್ರಮೆ ಅಡ್ಡ ಬಂದ್ರೂ ಕೂಡ ರಘುಪತಿ ಭಟ್ ಅವರನ್ನ ಸೋಲಿಸಲು ಆಗಲ್ಲ. ಹಿಂದುತ್ವಕ್ಕೆ ಇನ್ನೊಂದು ಹೆಸರೇ ಶಿವಮೊಗ್ಗ. ಆಯನೂರು ಮಂಜುನಾಥ್ ಎಷ್ಟು ಪಕ್ಷಕ್ಕೆ ಹೋಗಿದ್ದಾರೆ, ಯಡಿಯೂರಪ್ಪ ಎಷ್ಟು ಪಕ್ಷಕ್ಕೆ ಹೋಗಿ ಬಂದ್ರು. ಆದರೆ ಸತ್ತ ಮೇಲೆ BJP ಧ್ವಜ ನನ್ನ ಮೇಲೆ ಇರಬೇಕು ಅಂತ ಅಂದಿದ್ದ ವ್ಯಕ್ತಿ Raghupati Bhat. ಅಂಥವರನ್ನ ಗೆಲ್ಲಿಸಬೇಕು. ಅವರು ಗೆದ್ದೇ ಗೆಲ್ತಾರೆ, ಯಾವುದೇ ಅನುಮಾನ ಬೇಡ. ಉಡುಪಿ ಜಿಲ್ಲೆಗಿಂತ ಹೆಚ್ಚಿನ ಲೀಡ್ ನಾವು ಕೊಡ್ತೇವೆ ಅಂತ ಬೆಂಬಲವನ್ನ ಸೂಚಿಸಿದ್ದಾರೆ. ಇದೀಗ ಪರಿಷತ್ ಚುನಾವಣೆಯ ಸಂದರ್ಭದಲ್ಲಿ Eshwarappa ಜೊತೆಗೆ ರಘುಪತಿ ಭಟ್ ಅವರು ಬಂಡಾಯ ಎದ್ದಿದ್ದಾರೆ. ಆದರೆ ಇದೀಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಏನಾಯಿತು ಅಥವಾ Eshwarappa ಅವರು ಯಾವ ರೀತಿಯಾಗಿ ಬಂಡಾಯ ಗೆದ್ರು, ಏನಾಯಿತು ಅನ್ನೋದನ್ನ ಕ್ವಿಕ್ ಆಗಿ ನೋಡ್ಕೊಂಡ್ಬರೋಣ. ಸ್ನೇಹಿತರೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅನುಭವಿ ರಾಜಕಾರಣಿ ಹಾಗೂ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ವಂಶಸ್ಥರ ಘರ್ಷಣೆಗೆ ವೇದಿಕೆಯಾಗಿತ್ತು. ಶಿವಮೊಗ್ಗ ಕ್ಷೇತ್ರದಲ್ಲಿ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಕುಟುಂಬಗಳ ನಡುವೆ 2009ರಲ್ಲಿ ಆರಂಭವಾದ ಈ ಘರ್ಷಣೆ 15 ವರ್ಷಗಳ ನಂತರವೂ ಮುಂದುವರೆದಿದೆ. ಶಿವಮೊಗ್ಗ ಕ್ಷೇತ್ರದಲ್ಲಿ BJPಯಿಂದ BS Yediyurappa ಪುತ್ರ BY Raghavendra, S Bangarappa ಪುತ್ರಿ Congress ನ ಗೀತಾ ಶಿವರಾಜ್ಕುಮಾರ್ ವಿರುದ್ಧ ಕಣಕ್ಕಿಳಿದಿದ್ದಾರೆ. ಶಿವಮೊಗ್ಗ ಕ್ಷೇತ್ರವನ್ನ ಪ್ರಬಲ ಕೇಸರಿ ನೆಲೆ ಅಂತ ಪರಿಗಣಿಸಲಾಗಿದೆ ಮತ್ತು ಇಬ್ಬರು ಪ್ರಮುಖ ನಾಯಕರಿಗೆ ಅನುಭವಿ BJP ರಾಜಕಾರಣಿ ಮತ್ತು ಮಾಜಿ ಡಿಸಿಎಂ K. S. Eshwarappa ಸವಾಲು ಹಾಕಿದ್ದಾರೆ. ಇನ್ನು ಸ್ನೇಹಿತರೆ, ಪುತ್ರ ಕಾಂತೇಶ್ಗೆ ಟಿಕೆಟ್ ನಿರಾಕರಿಸಿದ ಹಿನ್ನೆಲೆಯಲ್ಲಿ Eshwarappa ಪಕ್ಷೇತರರಾಗಿ ಕಣಕ್ಕಿಳಿದಿರೋದು ಯಡಿಯೂರಪ್ಪ ಅವರ ಕುಟುಂಬದ ಮೇಲೆ ವೈಯಕ್ತಿಕ ದ್ವೇಷಕ್ಕೆ ಕಾರಣವಾಗಿದೆ. BS Yediyurappa ಕುಟುಂಬದ ಮೂವರು ಪಕ್ಷದ ವಿವಿಧ ಹುದ್ದೆ ಮತ್ತು ಖಾತೆಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ Eshwarappa ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಮಾಜಿ ಸಚಿವ ಹಿರಿಯ Congress ಮುಖಂಡ ಕಾಗೋಡು ತಿಮ್ಮಪ್ಪ ಅವರ ಪುತ್ರಿ BJP ಸೇರಿದ್ರಿಂದ ಅವರನ್ನ ಕಡೆಗಣಿಸಲಾಗಿದೆ ಅಂತ ಕೆಲ Congress ಮುಖಂಡರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ತಮ್ಮ ಮಗನ ರಾಜಕೀಯ ಜೀವನಕ್ಕಾಗಿ ಅತ್ಯಂತ ಮುಖ್ಯವಾದ ಜಾಗದಲ್ಲಿಯೇ ನೆಲೆಯನ್ನು ಕಲ್ಪಿಸಿಕೊಡಲು Eshwarappa ಮುಂದಾಗಿದ್ದಾರೆ. ಹೀಗಾಗಿ ಇದು ಎರಡು ಮಾಜಿ ಸಿಎಂಗಳ ಕುಟುಂಬಗಳ ಮೇಲೆ ಪರಿಣಾಮವನ್ನು ಬೀರಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಹಾಲಿ ಸಂಸದರು ತಮ್ಮ ಗೆಲುವಿನ ಓಟವನ್ನ ಮುಂದುವರಿಸ್ತಾರಾ ಅಥವಾ ಗೀತಾ ಶಿವರಾಜ್ ಕುಮಾರ್ಗೆ ಶಿವಮೊಗ್ಗ ಜನ ಮಣೆ ಹಾಕ್ತಾರಾ ಕಾದು ನೋಡಬೇಕು. ಅಥವಾ ಬಂಡಾಯ ಎದ್ದಿರುವಂತಹ Eshwarappa ಅವರನ್ನ ಗೆಲ್ಲಿಸ್ತಾರಾ, ಏನಾಗುತ್ತೆ ಅನ್ನೋದು ಜೂನ್ 4ಕ್ಕೆ ಗೊತ್ತಾಗುತ್ತೆ. ಇನ್ನು ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಂಡಾಯ ಎದ್ದಿದ್ದಂತಹ Eshwarappa ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು.
ಇದೀಗ Raghupati Bhat ಕೂಡ ಬಂಡಾಯ ಎದ್ದಿದ್ದಾರೆ. ಅವರ ವಿರುದ್ಧ BJP ಯಾವ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಥವಾ ಏನ್ ಮಾಡುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.
ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದ್ದೇನೆ ಅಂತ ಹೇಳುವಂತಹದ್ದನ್ನು ನಿಮಗೆ ಪ್ರತಿನಿತ್ಯ ನಾನು ವರದಿಗಳನ್ನು ಕೊಟ್ಟಿದ್ದೇನೆ. ಯಾವ್ಯಾವ ಕೆಲಸಗಳನ್ನು ಮಾಡಿದ್ದೇನೆ, ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡಿದ್ದೇನೆ ಅಂತ ಹೇಳುವಂಥ ವರದಿಯನ್ನು ಕೊಟ್ಟಿದ್ದೇನೆ. ಮತ್ತು ನನ್ನ ವೆಬ್ಸೈಟಲ್ಲಿ ನನ್ನ ಎಲ್ಲ ಒಂದು ಅಭಿವೃದ್ಧಿಯ ಎರಡು ಬಾರಿಯ ಅವಧಿಯಲ್ಲಿ 2004ರಿಂದ 2008, 2008ರಿಂದ 13 ಈ ಎರಡು ಅವಧಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದಾಗ ದಾಖಲೆಗೂ ನನ್ನ ವೆಬ್ಸೈಟಲ್ಲಿ ಇವತ್ತಿದೆ. ತಾವು ಅದನ್ನು ದಯವಿಟ್ಟು ವೀಕ್ಷಿಸಬೇಕು. ನನ್ನ ಅಭಿವೃದ್ಧಿಯನ್ನು ನೋಡಿ ತಾವು ನನಗೆ ಬೆಂಬಲಿಸಬೇಕು. ಈ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ರು ನನ್ನ ವಿರೋಧಿಗಳು ರಾಜಕೀಯ ಒಂದು ಷಡ್ಯಂತ್ರವನ್ನು ಮಾಡಿ ಚುನಾವಣೆಯಲ್ಲಿ ನೇರವಾಗಿ ಸ್ಪರ್ಧಿಸಿ ನನ್ನೆದುರು ಗೆಲ್ಲಿಕ್ಕಾಗುವುದಿಲ್ಲ ಅಂತ ಹೇಳುವಂಥ ಅರಿವನ್ನು ಪಡ್ಕೊಂಡು ನನಗೆ ಚುನಾವಣೆ ನಿಲ್ದಿದ್ದಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ.